ಬಿಟ್ಟು
ಕಡಿಮೆ ಖರ್ಚಲ್ಲಿ ಇದರಲ್ಲಿ ವೆಂಚುರಿ ಇಲ್ದಂಗೆ ಗೊಬ್ಬರ ಕೊಡ್ತಾ ಇದ್ದೀರಾ.
ಗೊಬ್ಬರ ಕೊಡ್ತಾ ಇದೀವಿ ಶುಂಠಿಗೆ.
ಯಾವ ತರ ತೋರಿಸಿ ಅಣ್ಣ ಒಂದ್ಸರಿ ಇದನ್ನ.
ಇಲ್ಲಿ ನೋಡಿ, ನೋಡಿ ಇಲ್ಲೊಂದು ವಾಲ್ ಹಾಕಿದೀವಿ.
ಶುಂಠಿಗ ತೋರಿಸಿ. ಇದು ಬೋರ್ವೆಲ್ ಸ್ಟಾರ್ಟ್ ಆಗೈತೆ ಇವಾಗ, ಓಡ್ತಾ ಐತೆ.
ಹಾಂ, ಬೋರ್ ಸ್ಟಾರ್ಟ್ ಆಗುತ್ತೆ, ಓಟದ ಇದು ಓಡ್ತಾ ಇದೆ.
ಹಾ ಹಾ ಹ್ಮ್ ಹ್ಮ್
ಹಿಂಗೊಂದು ಪೈಪ್ ಹಾಕಿದ್ದೀವಿ, ಡ್ರಿಪ್ದು ಪೈಪು. ನೋಡಿ ಇಲ್ಲಿ ಈ ಥರ ಇದು ಬಂದಿರ್ತದೆ ಸರ್, ಸ್ವಲ್ಪ ದೂರ ಹಾಗೆ ನೀರು ಆಡ್ತದೆ ಆಯಿತಾ.
ಹ್ಮ್ ಹ್ಮ್ ಇಲ್ಲಿ ಇಲ್ಲಿ ಮಾಡಿ. ಹ್ಮ್.
ಇಲ್ಲಿ ನೋಡಿ, ಇಷ್ಟೇ ಇದು, ಇನ್ನು ರಿಟರ್ನ್ ಆಗಲ್ಲ ಇದು.
ಸ್ಪ್ರೇಯರ್ದು ರಾಸಲ್ಲಿ ಬಿಚ್ಬಿಟ್ಟಿದ್ದೀರಾ? ಹಾ ಹಾ ಹಾ
ಇಲ್ಲಿ ಕಲ್ಚರ್ ಹಾಕ್ಬಿಟ್ಟು ಈ ಸ್ಪ್ರೇ ಸ್ಟಾರ್ಟ್ ಮಾಡ್ತಂದ್ರೆ ನೀರು ಇದ್ರ ಜೊತೆಲೆ ಹೊಂಟೈತದೆ ಒಳಗಡೆ.
ಹೊಂಟೋಯ್ತಾ ಇರ್ತದೆ. ಆಮೇಲೆ ಇಲ್ಲಿ ಖಾಲಿ ಆಯ್ತಾ ಇರಂಗೆ ಮತ್ತೆ ತುಂಬಬೇಕಾ ಇದಕ್ಕೆ?
ಇದ್ರ ಖಾಲಿ ಆಯ್ತಂದ್ರೆ ತುಂಬಬೇಕಿದೆ, ತುಂಬಬೇಕು.
ತುಂಬಬೇಕು ಇದಕ್ಕೆ.
ಇದು ಯಾವ ಲೀಕೇಜ್ ಬರಲ್ಲ ಇಲ್ಲಿ.
ಹ್ಮ್
ಇದು ಎಷ್ಟು ಲೀಟರ್ ನೀರಿಗೆ ಅದು ಎಷ್ಟು ಹೋಗುತ್ತೆ?
ಇಷ್ಟೇ ಸರ್. ಇದು ಏನಿದ್ರು ಈಗ 15 ಲೀಟರ್ ನೀರು ಹಾಕಿದ್ರೆ ಹೋಯ್ತು, ನೀರು ಜೊತೆ ಹೊಂಟೋಯ್ತಾರೆ ಸರ್.
ಹ್ಮ್
ಸುಮ್ಮನೆ ಎಷ್ಟು ಲೀಟರ್ ಅಂತ ಹೇಳೋಕ್ಕಾಗಲ್ಲ, ಸುಮ್ಮನೆ ಹೊರಡ್ತಾ ಇರ್ತದೆ ನೀರು ಇದು ಪೂರ್ತಿ.
ಹ್ಮ್ ಹ್ಮ್ ಹ್ಮ್
ಈ ಸ್ಪ್ರೇಯರ್ಗೆ ಕಲ್ಚರ್ ಹಾಕಿದ್ರೆ ಎದ್ಕೋ ಮಗ ಸ್ವಲ್ಪ ಹೋಗ್ಲಿಕ್ಕೆ
ಹ್ಮ್
ಸರ್, ಆನ್ ಮಾಡಿ ನೋಡೋಣ.
ಆನ್ ಮಾಡಿ ನೋಡೋಣ ಒಂದ್ಸರಿ. ಗೋಕೃಪಾಮೃತ ಜಲ ತಗೊಂಬಂದಿದ್ದೀರಾ?
ತಗೊಬನ್ನಿ ಸರ್.
ಹಾ, ಗೋಕೃಪಾಮೃತ ಜಲ ತಗೊಂಬಂದು ನೇರವಾಗಿ ಇದಕ್ಕೇನು ಮಿಕ್ಸ್ ಮಾಡಿಲ್ಲ ನೀವು, ನೇರವಾಗಿ ಸ್ಪ್ರೇಯರ್ ಹಾಕ್ತಾ ಇದ್ದೀರಾ?
ಇಲ್ಲಿ ಸರ್ ಜ ಏನು ಮಿಕ್ಸ್ ಮಾಡಿಲ್ಲ ಸರ್. ಸ್ಪ್ರೇಯರ್ಗೆ ಹಾಕಿದ್ದೀವಿ,
ಹಾಂ, ಹಾಕಿ. ಸೊ ಒಂಚೂರಿಗೆ ಹಾಕಿದ್ದೀರಾ.
ಒಂಚೂರಿಗೆ ಹಾಕಿದ್ದೀವಿ.
ಇದನ್ನೀಗ ಸ್ಪ್ರೇ ಸ್ಟಾರ್ಟ್ ಮಾಡಿದ್ರೆ ಪೈಪಲ್ಲಿ ಹೋಯ್ತದೆ ಅದು ಆಟೋಮೆಟಿಕ್ ಆಗೋದು.
ಸ್ಪ್ರೇಯರ್ ಸ್ಟಾರ್ಟ್ ಮಾಡಿದ್ರೆ ಈಗ ಪೈಪ್ನೊಳಗಡೆ ಹೊಂಟೋಯ್ತು. ಇಲ್ಲಿ ನೋಡಿ ಆನ್ ಮಾಡಿ.
ಸ್ಪ್ರೇ ಸ್ಟಾರ್ಟ್ ಆಗೈತೆ ಇವಾಗ, ಹೋಗ್ತಾ ಇದೆ ಇವಾಗ.
ಹಾಂ, ಸ್ಟಾರ್ಟ್ ಹೋಯ್ತಾ
ಹಾಂ ಹೌದು, ಪ್ರೆಷರ್ ಬಂತು, ಎಲ್ಲಾಡ್ತಾ ಇತ್ತಿದ್ದು. ಖಾಲಿ ಆಗ್ತಾ ಐತಿ ಒಳಗಡೆ, ಇಲ್ಲಿ ಹೇಳ್ಕೊತಾ ಐತೆ, ಹೊಸ ಮೈಕ್ರೋ ಹೊಡಿತೈತೆ.
ಹೇಳ್ಕೊತಾ ಇದೆ. ಕೊಲ್ತೆ ಮೈಕ್ರೋ ಹೊಡಿತಾರೆ ನೋಡಿ.
ಹಾಂ ಹಾಂ
ಇಲ್ಲಿ ಕಲ್ಚರ್ ಇದು ಅಲ್ಲಿ ನೀರು ಜೊತೆಲೆ ಹೋಯ್ತಾರೆ.
ಹಾಂ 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 ಹಾಂ
ಈಗ ಒಂದು ರೂಮ್ ಹೊಡಿಬೇಕಂದ್ರೆ ಎರಡು ರೂಮ್ ಹೊಲಿ ಹೊಡಿಸಿದ್ರಲ್ಲಿ ಖರ್ಚು ಏನು 300 ರೂಪಾಯಿ ಖರ್ಚಾಯ್ತದೆ. ಎರಡು ರೂಮ್ ಔಷಧಿ ಅಂತಂದ್ರೆ ಭಾರಿ ಫೇಮಸ್ ಅಲ್ವಾ.
ಹೌದು ಹೌದು ಹೌದು.
ಎರಡು ರೂಮ್ ಔಷಧಿಗೆ ಎಷ್ಟು 300 ರೂಪಾಯಿ ಖರ್ಚಾಯ್ತೆ ಅಷ್ಟೇ. ಒಂದು ಮಜ್ಜಿಗೆ ಬೆಲ್ಲ ಅಷ್ಟೇ, ಇನ್ನೇನು ಇಲ್ಲ.
ಹ್ಮ್ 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 ಹೌದು, ಭಾಳ ಖುಷಿ ಆಯ್ತು, ನಾನು ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಹಾಂ,
ಇಲ್ಲಿ ಯಾವುದು ವೆಂಚುರಿ ಇಲ್ದಂಗೆ ಹಂಗೆ ಹೋಗ್ತಾ ಐತೆ ಇದು.
ಒಂಚೂರು ಹಂಗೆ ಹೋಯ್ತಾರೆ.
ನೋಡಿ, ಖಾಲಿನೇ ಆಗೋಯ್ತು ಆಲ್ಮೋಸ್ಟ್ ಇವಾಗ, ಮುಗೀತು. ಈ ಥರ ನೋಡ್ಕೊಂಡು ನೋಡ್ಕೊಂಡು ನಾವು ಆಫ್ ಮಾಡ್ಕೊಂಡು ಸ್ಪ್ರೇಯರ್ನ ತುಂಬಿಸ್ಕೊಬಿಡೋದು ಮತ್ತೆ ಬೇಕು ಬೇದಂಗೆ ತಂದು ಹಾಕ್ತಾ ಇರೋದು.
ಇಲ್ಲ, ಅದು ಓಡ್ತಾನೆ ಇದ್ರೆ ತಂದು ತಂದು ಹಾಕ್ತಾನೆ ಇರ್ಬೇಕು. ಹಾಂ, ತಂದು ತಂದು ಹಾಕ್ತಾನೆ ಎಷ್ಟು ಬೇಕೋ ಅಷ್ಟು ಕೊಟ್ಕೊಡು.
ಸೊ ಒಂದು ಡ್ರಮ್ ಆರಾಮಾಗಿ ಖಾಲಿ ಆಗ್ಬಿಡ್ತದೆ.
ಖಾಲಿ ಆಯ್ತಲ್ಲ ಸರ್, ಆಲ್ರೆಡಿ ಖಾಲಿ ಆಯ್ತು
ಖಾಲಿ ಆಯ್ತು ಇವಾಗ, ಖಾಲಿ ಆಯ್ತು ಈಗ, ಖಾಲಿ ಆಯ್ತು ಈಗ, ಫುಲ್ ಖಾಲಿ ಆಯ್ತು. Very good, thank you. ತುಂಬ ಚೆನ್ನಾಗಿದೆ, ಒಳ್ಳೆ ಟೆಕ್ನಾಲಜಿ, ತುಂಬ ಚೆನ್ನಾಗಿ ಅದು.
ಸರ್.
ಹ್ಞೂ ಹ್ಞೂ ರಿಟರ್ನ್ ಬರಲ್ಲ.
ಈಗ ಆಫ್ ಮಾಡಿದ್ದೀವಿ, ರಿಟರ್ನ್ ಬರಲ್ಲ ನೀವು, ಯಾವುದೇ ಕಾರಣದಲ್ಲಿ ರಿಟರ್ನ್ ಬರಲ್ಲ.
ಹ್ಞೂ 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 ಹ್ಞೂ.